ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ? ಎಲ್ಲರೂ ಕೂಡ ಒಂದೇ ಜಾಗದಲ್ಲಿ ಸೇರ್ಕೊಂಡಿದ್ದಾರೆ. ಈ ಕಡೆ ತರುಣ್, ತಾಂಡವ್ ಇಬ್ರು ಕೂಡ ಒಂದೇ ಅನ್ನೋ ಸತ್ಯ ಬಟ ಬಯಲಾಗೋದ್ರಲ್ಲಿದೆ. ಹಾಗಿದ್ರೆ ಏನಾಗೋಯ್ತು? ಶ್ರೇಷ್ಠ ತಂದೆ ತಾಯಿ ಬರ್ತಾ ಇದ್ದಾರೆ. ಹಾಗಿದ್ರೆ ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮಾ ತಾಂಡವ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. Because ನನ್ನ ಸೊಸೆನ ಹಾಗೆ ಹೀಗೆ ಮನೆ ಮರ್ಯಾದೆ ತೆಗೆದ್ಲು ಅಂತ ಹೇಳ್ತಿದ್ಯಲ್ಲ, ಇದಕ್ಕೆ ಯಾರು ಕಾರಣ ಅನ್ನೋದನ್ನ ನೀನು ನೋಡಲೇಬೇಕು ಅಂತ ಕರ್ಕೊಂಡು ಬರ್ತಿದ್ದಾಗೆ ಭಾಗ್ಯ ಎದುರಾಗ್ತಾರೆ. ಎಲ್ಲಿ ಅದು, ಯಾರು ಅದು ವಿಡಿಯೋ ಮಾಡಿ ಹಾಕಿದ್ದು ಅಂತದಾಗೆ ಮೇಘ ತಲೆ ತಗ್ಸಿರೋದನ್ನ ನೋಡಿದ್ದೆ ನೀನೇನಾ ಅಂತ ಒಂದು ಕಪ್ಪಾಳಕ್ಕೆ ಬಾರಿಸ್ತಾರೆ. ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಯಾರು ಹೇಳಿದ್ದು ನಿನಗೆ ನನ್ನ ಸೊಸೆ ಈ ರೀತಿ ಮಾಡ್ತಿದ್ದಾಳೆ ಅಂತ? ದುಡ್ಡು ಕೊಟ್ರೆ ಏನು ಬೇಕಿದ್ರು ಮಾಡ್ತೀರಾ, ದುಡ್ಡು ಕೊಟ್ರೆ ಮತ್ತೊಬ್ರು ಸಂಸಾರ ಬೇಕಿದ್ರು ಹಾಳು ಮಾಡ್ಬಿಡ್ತೀರಾ ಅಲ್ವಾ? ದುಡ್ಡುಗೋಸ್ಕರ ಏನು ಮಾಡೋಕ್ಕೂ ಹಿಸೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಶ್ರೇಷ್ಠ ಖಂಡಾಮಂಡಲ ಆಗಿ ರೊಚ್ಚಿಗೆದ್ದು, ಏ ಭಾಗ್ಯ, ಏನೇ ನೀನು ಎಲ್ಲಾನು ಹೇಳಾಯ್ತಲ್ವಾ, ಎಲ್ಲಾನು ಮುಗಿಸ್ಬಿಟ್ಟೆ ಅಲ್ವಾ, ಏನು ಅನ್ಕೊಂಡಿದ್ಯಾ, ಯಾಕೆ ಪದೇ ಪದೇ ನನ್ನ ಲೈಫ್ಗೆ ಬಂದು ಎಂಟ್ರಿ ಕೊಡ್ತಿದ್ಯಾ, ಏನು ಮಾಡ್ತಿದ್ಯಾ ನೀನು ಅಂತ ರೊಚ್ಚಿಗೆದ್ದಿದ್ರೆ ಈ ಕಡೆ ಕುಸುಮ ಮತ್ತು ತಾಂಡವ್ ಇಬ್ರು ಕೂಡ ಏನಾಗ್ತದೆ ಅಂತ ನೋಡ್ತಿದ್ದಾರೆ. ನಂತರ ಈ ಕಡೆ ಮೇಘನ ತರಾಟೆಗೆ ತಗೊಳ್ತಿದ್ರೆ ಈ ಕಡೆ ಭಾಗ್ಯ ಅದು ಅತ್ತೆ ನಿಜವಾಗಿ ಆ ರೀತಿ ವಿಡಿಯೋ ಮಾಡಕ್ಕೆ ಹಿಡಿದು ಇದೇ ಶ್ರೇಷ್ಠ ಅಂತ ಹೇಳ್ತಾರೆ. ಶ್ರೇಷ್ಠ ಅಂತ ಗೊತ್ತಾಗ್ತಿದ್ದಾಗೆ ಏನು ನೀನಿಷ್ಟೆಲ್ಲ ಮಾಡಿದ್ಯಾ ಅಂತ ಒಂದು ರಪ್ಪಂತ ಶ್ರೇಷ್ಠ ಕಪಾಳಕ್ಕೂ ಕೂಡ ಬಾರಿಸ್ತಾರೆ ಕುಸುಮ ಅವರು. ನಂತರ ನೋಡಿದ್ಯಪ್ಪ, ಫ್ರೆಂಡು ಫ್ರೆಂಡು ಅಂತ ಮನೆ ಕರ್ಕೊಂಡು ಬಂದ್ಯಲ್ಲ, ಏನಾಯ್ತು ಅಂತ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಆ ಭಾಗ್ಯ ನಿನಗೆ ಎಷ್ಟು ಬಾರಿ ಊಟ ಹಾಕಿದ್ಲು, ತಂಗಿ ಥರ ನೋಡ್ಕೋತಿದ್ಲು ಅಂತವಳು ಮರ್ಯಾದೆನ ತೆಗ್ದಿದ್ಯಲ್ಲ, ಏನು ಮಾಡಕ್ಕೆ ಹೊರಟಿದ್ಯಾ ನೀನು? ಏನೋ ದೊಡ್ಡದಾಗಿ ಬಂದು ಮನೇಲಿ ಹೇಳ್ಬಿಟ್ಟೆ ನನ್ನ ವಿಷಯಕ್ಕೆ ಬರಬೇಡಿ ಹಾಗೆ ಹೀಗೆ ಅಂತ, ಈಗೇನ ಮಾಡಿದ್ದು ನೀನು ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವಂತೂ ಇಲ್ಲ, ಶ್ರೇಷ್ಠ ಆ ರೀತಿ ಮಾಡೋದಿಲ್ಲ ಅಮ್ಮ, ಈ ಭಾಗ್ಯನೇ ಏನು ಸುಳ್ಳು ಹೇಳ್ತಿದ್ದಾಳೆ, ಸುಮ್ಮನೆ ಅವಳು ಮಾತನ್ನ ನಂಬ್ಕೊಂಡು ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಸುಮ್ಮನೆ ಬಾ ಹೋಗೋಣ, ಸೀನ್ ಕ್ರಿಯೇಟ್ ಮಾಡಬೇಡ, ಹಾದಿ ಬೀದಿ ರಂಪ ಮಾಡಬೇಡ ಅಂತಿದ್ರೆ ಯಾಕೆ ಬರಬೇಕು, ಏನು ಈ ಶ್ರೇಷ್ಠ ಮಾಡಿಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಏನು ನಿನ್ನ ಸೊಸೆ ಏನು ಭಾರಿ ಹೆಚ್ಚ, ಏನೇನು ಮಾಡಿಲ್ಲ ನನಗೆ, ಹೌದು ಇದನ್ನೆಲ್ಲ ನಾನೇ ಮಾಡಿಸಿದ್ದು, ನಿಜ ಹೇಳಬೇಕು ಅಂದರೆ ನಿಮ್ಮ ಸೊಸೆ ನನಗೆ ಎಷ್ಟು ಅವಮಾನ ಮಾಡಿಲ್ಲ, ಅವಳು ಮಾಡಿದ ಯಾವುದು ಕೂಡ ಅವಮಾನ ಅಲ್ವಾ? ಅವತ್ತು ಫೋಟೋ ಶೂಟ್ ನಡಿಬೇಕಾದ್ರೆ ಅಲ್ಲಿಗೆ ಬಂದು ನನ್ನ ಕಪ್ಪಾಳಕ್ಕೆ ಬಾರಿಸಿ ಅವಮಾನ ಮಾಡಿದ್ಲು. ಅವತ್ತು ತಾಂಡವ್ ಸರ್ ಜೊತೆ ಸೀರೆ ತರಕ್ಕೆ ಹೋದಾಗ ಅಲ್ಲೂ ಬಂದು ಅವಮಾನ ಮಾಡಿದ್ಲು, ಜೊತೆಗೆ ಇಲ್ಲೂ ಅವಮಾನ ಮಾಡಿದ್ಲು, ಎಲ್ಲಿ ಹೋದ್ರೂ ಅವಮಾನ ಅವಮಾನ. ಅವಳು ನನಗೆ ಬಂದು ಮಾಡ್ತಿರೋದೇನು ಸನ್ಮಾನನ, ಅವಮಾನ ಅಲ್ಲದೆ? ಅದಕ್ಕೇನೆ ಅವಳು ಏನು ಅನ್ನೋದು ಎಲ್ಲರಿಗೂ ಪುರಾಣ ಕೊಯ್ತಾಳೆ, ಎಲ್ರಿಗೂ ಶಬಾಷ್ಗಿರಿ ಅನ್ನಿಸ್ಕೋತಾಳೆ. ಅವಳು ಮಾತಾಡಿದ್ದು ಎಲ್ಲರೂ ಸರಿ, ನನಗೂ ಕೇಳಿ ಕೇಳಿ ಸಾಕಾಗೋಗಿದೆ. ಎಲ್ಲರಿಗೂ ಕೂಡ ಬೋಧನೆ ಕೊಡೋ ಅವಳು ಸಂಸಾರ ಏನಾಗಿದೆ, ಅವಳೇ ಡಿವೋರ್ಸ್ ಕೊಡೋಕೆ ಹೋಗಿದ್ದಾಳೆ ಅಂತ ಜನಕ್ಕೆ ಗೊತ್ತಾಗಬೇಕು ಅಂತಾನೆ ನಾನೇ ವಿಡಿಯೋ ಮಾಡಿ ಹಾಕಿದ್ದು.
ಏನ್ ಮಾಡ್ತೀರಾ ಇವಾಗ ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ಏನ್ ಹೇಳ್ತಿದ್ಯಾ ಶ್ರೇಷ್ಠ, ಹಾಗಿದ್ರೆ ನೀನ ವಿಡಿಯೋ ಮಾಡಿ ಹಾಕಿದ್ದು ಅಂದಾಗ, ಹೌದು, ಈ ಭಾಗ್ಯನ ಕೆಳಗೆ ಬೀಳ್ಸೋಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ, ನನಗೆ ಈ ದಾರಿ ಕಾಣಿಸ್ತು ಅದಕ್ಕೆ ಮಾಡಿದೆ, ಇದಕ್ಕಿಂತ ಬೇರೆ ದಾರಿ ಕಾಣಿಸಿದ್ರೆ ಅದನ್ನೇ ಮಾಡ್ತಿದ್ದೆ ನಾನು ಅಂತ ಶ್ರೇಷ್ಠ ಹೇಳಿದ ತಕ್ಷಣ ತಾಂಡವ್ ಬಂದಿದ್ದ ರಪ್ಪ ಅಂತ ಕೆನ್ನೆಗೆ ನಾಲ್ಕು ಬಾರಿಸ್ತಾರೆ. ಏನು ನಿನ್ನನ್ನು ಫ್ರೆಂಡು ಅಂತ ಮನೆಗೆ ಸೇರಿಸಿ ಕರ್ಕೊಂಡು ಬಂದಿದ್ದೆ ತಪ್ಪಾಯ್ತಾ, ನನ್ನ ಮನೆ ಮರ್ಯಾದೆನೇ ಬೀದಿಗೆ ಹಾಕ್ತೀಯ, ಎಷ್ಟು ಇರಬೇಕು ನಿನಗೆ ಅಂತ ಹೇಳ್ತಿದ್ರೆ, ಏನು ಸರ್ ನನ್ನ ಕೆನ್ನೆಗೆ ಬಾರಿಸ್ಬಿಟ್ರ? ಇಲ್ಲ, ಇಲ್ಲಿ ಒಂದಲ್ಲ ಒಂದಲ್ಲ ಎರಡು ಇತ್ಯರ್ಥ ಆಗಲೇಬೇಕು, ಒಂದಂತೂ ಇತ್ಯರ್ಥ ಆಗಲೇಬೇಕು. ಹಾದಿ ಬೀದಿ ಬೀದಿಲಾದ್ರೂ ನಿಂತ್ಕೊಂಡು ರಾಮಾಯಣ ಮಾಡಲಿ, ಏನಾದರೂ ಮಾಡಲಿ, ಹಾದಿರಂಪ ಬೀದಿರಂಪ ಆದರೂ ಪರವಾಗಿಲ್ಲ, ಆದರೆ ಇವತ್ತು ಎರಡರಲ್ಲಿ ಒಂದು ಡಿಸೈಡ್ ಆಗಲೇಬೇಕು ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಏನು ಮಾನ ಮರ್ಯಾದೆನೇ ಇಲ್ಲ ನಿನಗೆ, ಎರಡರಲ್ಲಿ ಒಂದು ಡಿಸೈಡ್ ಆಗಬೇಕಾ, ಏನಪ್ಪ ಅದು ಅಂತಿದ್ರೆ, ಇಲ್ಲ ತಾಂಡವ್ ಸರ್ ನೀವು ತಪ್ಪು ಮಾಡಿಬಿಟ್ರೆ ನನ್ನ ಕೆನ್ನೆಗೊಡ್ದು ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ತಾಂಡವ್ಗೆ ಗೊತ್ತಾಗ್ಬಿಡುತ್ತೆ ಸತ್ಯ ಹೇಳೋಕೆ ಶ್ರೇಷ್ಠ ಮುಂದಾಗ್ತಿದ್ದಾಳೆ ಅಂತ. ಹಾಗಾಗಿ ಏನಪ್ಪ ಮಾಡೋದು, ಹೇಗಾದ್ರೂ ಮಾಡಿ ಹ್ಯಾಂಡಲ್ ಮಾಡಬೇಕಲ್ಲ, ಕೋಪ ಮಾಡ್ಕೊಂಡು ಹೊಡೆದು ತಪ್ಪು ಮಾಡಿದೆ ಅಂತ ಅನ್ಕೊಂಡಿದ್ದೆ. ಅಮ್ಮ ಸುಮ್ಮನೆ ಬನ್ನಿ, ಇವಳ ಹತ್ರ ಏನು ಮಾತಾಡೋದು, ಸುಮ್ಮನೆ ನಡೀತಾ ಇರಿ ಅಂತ ಹೇಳ್ತಿದ್ರೆ, ನಿಮ್ಗಾದ್ರೂ ಬುದ್ಧಿ ಬಂತಲ್ಲ ಸರ್, ಮೊದಲು ಇವರಿಬ್ಬರನ್ನ ಕರ್ಕೊಂಡು ಹೋಗಿ ನನ್ನ ಲೈಫ್ಗೆ ಎಂಟ್ರಿ ಕೊಟ್ಟರೆ ನಾನಂತೂ ಇನ್ನು ಮುಂದೆ ಸುಮ್ಮನೆ ಬಿಡೋದಿಲ್ಲ, ನಿಮ್ಮ ಅಮ್ಮಂಗೆ ತಲೆ ಕೆಟ್ಟಿದೆ, ತಲೆ ಕೆಟ್ಟಂಗೆ ಮಾತಾಡ್ತಾರೆ ಅಂತಿದ್ದಾಗೆ ಈ ಕಡೆ ಭಾಗ್ಯ ರೊಚ್ಚಿಗೆ ಹೇಳ್ತಾಳೆ, ಏನು ಮಾತಾಡ್ತಿದ್ಯಾ, ಅವ್ರು ನನ್ನ ಅತ್ತೆಗಿಂತ ನನ್ನ ಅಮ್ಮನ ಥರ ಇರೋದು, ಇನ್ನೊಂದು ಸತಿ ಈ ರೀತಿ ಮಾತಾಡಿದ್ರೆ ಖಂಡಿತ ನಿನ್ನ ನಾಲ್ಗೆನ ಅಡ್ಡಡ್ಡ ಉದ್ದುದ್ದ ಸಿಗ್ದಾಕ್ಬಿಡ್ತೀನಿ ಅಂತ ಭಾಗ್ಯ ಶ್ರೇಷ್ಠಾಗೆ ಹೇಳ್ತಾ ಇದ್ರೆ, ನಂತರ ಈ ಕಡೆ ಕುಸುಮ ಅವನ್ನ ತಾಂಡವ್ ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಿದ್ರೆ ಈ ಕಡೆ ಕುಸುಮ ಅವರು ಯಾವುದೇ ಕಾರಣಕ್ಕೂ ಬರೋದಿಲ್ಲ, ನಾನು ಯಾಕೆ ಬರಬೇಕು, ಹಾದಿ ಬೀದಿರಂಪ ಆಲ್ರೆಡಿ ಮೊನ್ನೆನೇ ಮುಗ್ದು ಹೋಗಿದೆ, ನೀನು ಮಾಡಿರೋ ತಪ್ಪಿಗೆ ನನ್ನ ಸೊಸೆ ಯಾಕೆ ಕೆಟ್ಟ ಹೆಸರು ತಗೋಬೇಕು, ನನ್ನ ಸೊಸೆ ಏನಾದರೂ ನಿಂಗೆ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದ್ಲ, ಅದಕ್ಕೆ ಹೇಳೋದು ಫ್ರೆಂಡ್ಸ್ಗಳ ಮುಂದೆ ಯಾರನ್ನು ನಂಬಿ ಮನೆ ವಿಶ್ವನ ಹೇಳ್ಕೋಬಾರ್ದು ಅಂತ. ಇವತ್ತು ಏನಾಯ್ತು ನೋಡಿದ್ಯಾ, ನನ್ನ ಸೊಸೆ ತಪ್ಪು ಮಾಡದೆ ಅವಳ ತಲೆ ಮೇಲೆ ಬಂದಿರೋ ಆಪಾದನೆನ ಕಳ್ಚಿಡ್ದೆ ನಾನಂತೂ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಬರೋದಿಲ್ಲ. ಯಾರು ವಿಡಿಯೋ ಮಾಡಿ ಹಾಕಿದಾರೋ ಇವರಿಬ್ಬರೇ ಸೇರ್ಕೊಂಡು ಭಾಗ್ಯ ಅದು ಏನೂ ಕೂಡ ತಪ್ಪಿಲ್ಲ, ಇದನ್ನೆಲ್ಲ ಮಾಡಿರೋದು ತಾಂಡವ್, ತಾಂಡವ್ ಡಿವೋರ್ಸ್ ಕೊಡೋಕೆ ಹೋಗಿರೋದೇ ಹೊರತು ಭಾಗ್ಯ ಅಲ್ಲ ಅಂತ ಮತ್ತೊಂದು ವಿಡಿಯೋ ಹಾಕೋ ತನಕ ನಾನು ಇಲ್ಲಿಂದ ಕಡಿಯೋದಿಲ್ಲ ಅಂತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ನನಗೆ ಪ್ರೆಸ್ಟೀಜ್ ಇದೆ, ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಲಿ ನಾನು ಸೀನಿಯರ್ ಮ್ಯಾನೇಜರ್, ನಾನು ಮರ್ಯಾದೆ ತೆಗಿಬೇಕು ಅಂತಿದ್ಯಾ ನೀನು ಅಂದಾಗ ಏನಪ್ಪ ಹೇಳ್ದೆ, ನೀನು ಮಾಡಿರೋ ತಪ್ಪನ್ನ ನನ್ನ ಭಾಗ್ಯ ಓದ್ಕೋಬೇಕಾ, ನೀನು ಮಾಡಿರೋದು ಗೊತ್ತಾಗ್ಲಿ ಬಿಡು ಎಲ್ರಿಗೂ ಕೂಡ, ನನ್ನ ಭಾಗ್ಯ ಏನು ಮಾಡಿದಾಳೆ, ನನ್ನ ಭಾಗ್ಯ ಕೂಡ 5 ಸ್ಟಾರ್ ಹೋಟೆಲಲ್ಲಿ ಶೆಫು, ಅವಳ ಮರ್ಯಾದೆ ಕೂಡ ಹಾಳಾಗುತ್ತೆ, ತಪ್ಪು ಮಾಡಿದಿರೋ ಅವಳು ಯಾಕೆ ಮರ್ಯಾದೆ ತೆಕ್ಕೋಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕುಸುಮ ಅವರು ತಮ್ಮ ಹಿಡ್ದಿರೋ ಹಠನ ಬಿಡ್ತಾ ಇಲ್ಲ. ಈ ಕಡೆ ಶ್ರೇಷ್ಠ ಮತ್ತೆ ಮೇಘಾಗೆ ವಿಡಿಯೋ ಮಾಡು ತನಕ ಬಿಡೋದೇ ಇಲ್ಲ. ಫೈನಲಿ ಶ್ರೇಷ್ಠ ಮತ್ತೆ ಮೇಘ ಇಬ್ರು ಕೂಡ ಫೈನಲಿ ಮತ್ತೆ ಲೈವ್ ವಿಡಿಯೋಗೆ ಬಂದಿದ್ದಾರೆ. ವಿಡಿಯೋಗೆ ಬರೋದ್ರ ಮುಖಾಂತರ ಇಲ್ಲಿ ಭಾಗ್ಯದು ಏನೂ ಕೂಡ ತಪ್ಪಿಲ್ಲ, ನಾನೇ ಕೋಪಕ್ಕೆ ಅವಳ ಮೇಲೆ ಇಲ್ದಿರೋದನ್ನ ಆಪಾದನೆ ಮಾಡದೆ, ಇದರಲ್ಲಿ ಯಾವುದೇ ರೀತಿ ಮಿಸ್ಟೇಕ್ ಇಲ್ಲ ಭಾಗ್ಯದು, ಭಾಗ್ಯ ಡಿವೋರ್ಸ್ ಕೊಡೋಕೆ ಹೋಗಿಲ್ಲ, ನಿಜವಾಗ್ಲೂ ಡಿವೋರ್ಸ್ ಕೊಡೋಕೆ ಹೋಗಿದ್ದು ತಾಂಡವ್ ಹೊರತು ಭಾಗ್ಯ ಅಲ್ಲ ಅಂತ ಹೇಳಿ ಶ್ರೇಷ್ಠ ವಿಡಿಯೋ ಮಾಡಿ ಹಾಕ್ತಿದ್ದಾಳೆ. ಜೊತೆಗೆ ಇದರಲ್ಲಿ ಮೇಘ ಕೂಡ ಇದ್ದಾಳೆ. ಜೊತೆಗೆ ನನ್ನ ಕೋಪಕ್ಕೆ ಭಾಗ್ಯಗೆ ಈ ರೀತಿ ಅವಮಾನ ಮಾಡಿದ್ದಕ್ಕೆ ಸಾರಿ ಅಂತ ಕೂಡ ಶ್ರೇಷ್ಠ ಕೇಳ್ತಾ ಇದ್ದಾಳ. ಇದರ ನಡುವೆ ಈ ಕಡೆ ಫೈನಲಿ ಶ್ರೇಷ್ಠ ಅಪ್ಪ ಅಮ್ಮ ಅಲ್ಲೇ ದೂರದಿಂದ ಬರ್ತಿದ್ದಾರೆ. ಈ ಕಡೆ ಕುಸುಮ ಅವ್ರನ್ನ ನೋಡಿದ್ದೆ ತಡ, ಕುಸುಮ ಅವರೇ ಅಂತ ಹೇಳ್ತಿದ್ದಾರೆ. ಫೈನಲಿ ವಿಡಿಯೋ ಮಾಡಿ ಆಯ್ತು, ಇನ್ನೇನು ಹೋಗೋಣ ಅಂತ ಅನ್ಕೊಂಡ್ರೆ ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮ ಎಂಟ್ರಿ ಕೊಡ್ತಿದ್ದಾರೆ. ಅಲ್ಲೇ ತಾಂಡವ್ ಕೂಡ ಇದ್ದಾನೆ. ಈಗ ಆಲ್ರೆಡಿ ತಾಂಡವ್ ಮತ್ತೊಂದು ಮದುವೆ ಆಗಿದ್ದಾನೆ ಅಂತ ಅವರ ಅಪ್ಪ ಅಮ್ಮಂಗೂ ಕೂಡ ಗೊತ್ತಾಗಿದೆ. ಈ ಕಡೆ ಕುಸುಮಾಗಾಗಿ ಭಾಗ್ಯಗಾಗ್ಲಿ ಶ್ರೇಷ್ಠ ಮದುವೆ ಆಗ್ತಿರೋದು ತಾಂಡವ್ನ ಅಂತ ಗೊತ್ತಿಲ್ಲ. ಈ ಕಡೆ ಶ್ರೇಷ್ಠ ಅಪ್ಪ ಅಮ್ಮ ಬಂದ್ರೆ ಇವನೇ ಆ ಪುಣ್ಯಾತ್ಮ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಗಬಾರದು, ನಡಿಬಾರದು ನಡೆದು ಹೋಗುತ್ತೆ. ಭಾಗ್ಯಗೆ ತನ್ನ ಗಂಡನ್ನೇ ಶ್ರೇಷ್ಠ ಮದುವೆ ಆಗ್ತಿರೋದು ಅಂತ ಗೊತ್ತಾದ್ರೆ ಏನ ಆಗ್ಬಹುದು. ಈ ಕಡೆ ಕುಸುಮ ಮತ್ತೆ ಭಾಗ್ಯ ಮುಂದೆ ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮ ಈ ತಾಂಡವೇ ತರುಣ್, ಇವನೇ ಶ್ರೇಷ್ಠನ ಮದುವೆ ಆಗೋಕ್ ಹೋಗಿರೋದು ಅನ್ನೋ ವಿಷಯನ ಹೇಳ್ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಹೇಳಿದ ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ತಾಂಡವ್ ಸೂರ್ಯವಂಶಿ ಅಂತಕ್ಕಂಥದ್ದು ಭಾಗ್ಯ ಮತ್ತೆ ಕುಸುಮ ಮುಂದೆ ತೆರೆದುಕೊಳ್ಳುತ್ತಾ ಒಂದು ಮಹಾನ್ ಗುಟ್ಟು ರಟ್ಟಾಗೋದ್ರಲ್ಲಿದೆ. ರಟ್ಟಾದ್ರೆ ಏನಪ್ಪಾ ಆಗತ್ತೆ? ಖಂಡಿತವಾಗ್ಲೂ ದೊಡ್ಡ ಭೂಕಂಪ ಸುನಾಮಿನೇ ಏಳುತ್ತೆ. ಭಾಗ್ಯ ಬದುಕಿನಲ್ಲಿ ಇನ್ನಿಲ್ಲದ ಸುನಾಮಿ ಅಪ್ಪಳಿಸ್ತಾ ಇದೆ. ಆ ಒಂದು ಸುಂಟರ ಗಾಡಿ, ಬಿರುಗಾಳಿ, ಸುನಾಮಿ ಅಂತ ಅಲೆಗೆ ಭಾಗ್ಯ ಬದುಕೆ ಕೊಚ್ಚಿ ಹೋಗ್ಬಿಡತ್ತಾ? ಏನಾಗ್ತದೆ? ತಾಂಡವಂತೂ ಶೇಕ್ ಆಗ್ತಿದ್ದಾರೆ.